Good morning ಎಲ್ಲರಿಗೂ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಆಗಿದೆ. ಆದರೆ ಫಸ್ಟಿಗೆ ಮಾಯಿಶ್ಚರೈಸರ್ ಹಾಗೂ ಡೇ ಕ್ರೀಮ್ ಎಲ್ಲ ಹಾಕಬೇಕು. ಯಾಕೆ ಗೊತ್ತುಂಟಾ, ಒಂದು ಫುಲ್ಲು ಧೂಳುಂಟು, ಹಾಗೂ ಡೈಲಿ ನಾನು ಹಾಕ್ತೀನಿ ನನ್ನ ಸ್ಕಿನ್ ಕೇರ್ ರುಟೀನ್ ಇದು. ಸ್ಕಿನ್ ಯಾವಾಗಲೂ ಚೆನ್ನಾಗಿರಬೇಕು, ತುಂಬ ಏಜ್ ಆದಂಗೆ ಕಾಣಬಾರ್ದಲ್ವ. ವಯಸ್ಸಾಗುವಾಗ ಆಗುವಾಗ ಮುಖದೆಲ್ಲ ನೆರಿಗೆ ಬೀಳಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಕೇರ್ ತೊಗೊಳ್ಬೇಕು ಸ್ವಲ್ಪ ನಾವು. ಫಸ್ಟಿಗೆ ಮಾಯಿಶ್ಚರೈಸರ್ ಹಾಕ್ತಾ ಇದ್ದೀನಿ ನಾನು, ಆಮೇಲೆ ಡೇ ಕ್ರೀಮ್ ಹಾಕ್ತೀನಿ. ಇದು ಇಡೀ ದಿನ ಹಾಕಿದರೂ ನನಗೇನು ಫೀಲ್ ಆಗಲ್ಲ, ಯಾಕಂದರೆ ತುಂಬ ಲೈಟ್ ವೆಯ್ಟ್ ಇದೆ, ಗ್ರೀಸಿ ಗ್ರೀಸಿ ಅಂಟಂಟೆ ಏನು ಕೂಡ ಆಗೋದಿಲ್ಲ, ಹಾಗೆ ಖುಷಿ ಆಗುತ್ತೆ ಇದು. ಹಾಗೂ ನೆಕ್ಸ್ಟ್ ಇದು ಡೇ ಕ್ರೀಮ್, ಇದರಲ್ಲಿ ಸನ್ಸ್ಕ್ರೀನ್ ಕೂಡ ಇದೆ. ಹಾಗಾಗಿ ಹೊರಗಡೆ ಬಿಸಿಲು ಈಗ ಎಲ್ಲ ಜಾಸ್ತಿ ಅಲ್ವಾ, ಅದರಿಂದ ಪ್ರೊಟೆಕ್ಟ್ ಮಾಡುತ್ತೆ, ಸ್ಕಿನ್ ಟ್ಯಾನ್ ಆಗೋದಿಲ್ಲ. ಓಕೆ, ಈಗ ಹಾಕಿದೆ ನೋಡಿ, ಚೂರು ಕೂಡ ನನಗೆ ಫೀಲ್ ಆಗೋದಿಲ್ಲ, ಎಷ್ಟು ಲೈಟ್ ವೆಯ್ಟ್ ಇದೆ ಅಂದರೆ ಇದು. ನಾವು ಏನೋ ಹಾಕಿದ್ದೀವಿ ಅಂದರೆ ಇದರ ಮೇಲೆ ನೀವು ಮೇಕಪ್ ಮಾಡಿ ಇಡೀ ದಿನ ಇರ್ಬೋದು, ಆಫೀಸ್ಗೆ ಹೋಗ್ಬೋದು, ಏನು ಕೂಡ ಮಾಡ್ಬೋದು. ಇದು ನಂದೇ ಲಾಂಚ್ ಮಾಡಿದ್ದು ನಾನು, ನಿಮ್ಗೆ ಗೊತ್ತಿರುವ ಹಾಗೆ ನಂದೇ ಇದು ಸ್ಕಿನ್ ಕೇರ್. ಫೋರ್ ಸ್ಟೆಪ್ಸ್ ಇರುತ್ತೆ, ಫೇಸ್ ವಾಶ್ ಎಲ್ಲ ಆಗಿದೆ ಆಲ್ರೆಡಿ, ಇನ್ನು ನೈಟ್ ಇದೊಂದು ಬಾಕಿ ಉಂಟು ಅಷ್ಟೆ. ಹಾಗಾಗಿ ನೀವು ಕೂಡ ಟ್ರೈ ಮಾಡಿ, ಬೇಕಿದ್ರೆ ಇದು ನಂಬರ್ ಹಾಕಿದ್ದೀನಿ. ಎಲ್ಲರಿಗೂ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ನೀವು ಎಲ್ಲರ ಸ್ಕಿನ್ ಚೆನ್ನಾಗಾಗಬೇಕಂತಲೇ ನಾನು ಇದನ್ನು ತರಿಸಿದ್ದು, ಹಾಗಾಗಿ ಟ್ರೈ ಮಾಡಿ ನೀವು. ಓಕೆ, ಇವಾಗ ಹೊರಗಡೆ ಹೋಗೋಣ. ಇವತ್ತು ಫುಲ್ ಡೇ ನಾನು ನಿಮ್ಮ ಜೊತೆ ಇದ್ದೀನಿ, ಏನೆಲ್ಲ ಆಗುತ್ತೆ ತೋರಿಸ್ತೀನಿ. ಇವಾಗ ಹೊರಗಡೆ ಫಸ್ಟಿಗೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಹೇಳಿ, ಹಾಗೂ ಯಾವ ಸ್ಥಿತಿಯಲ್ಲಿ ನಾವು ಇದ್ದೀವಿ ಅಂತ ಹೇಳಿ. ಯಾಕಂದರೆ ನೈಟ್ ನಾವು ಮಲಗಲಿಕ್ಕೆ ಇಲ್ಲಿ ಬರೋದು, ನೈಟ್ ಅಂದರೆ ಆಲ್ಮೋಸ್ಟ್ ನಾವು ಇಲ್ಲೇ ಇರ್ತೀವಿ, ನಾವು ಈ ರೂಮಲ್ಲೇ ಒಂದೇ ರೂಮಲ್ಲಿ ಇರ್ತೀವಿ. ಊಟಕ್ಕೆ ಕೆಲವೊಮ್ಮೆ ಅಲ್ಲಿ ಹೋಗ್ತೀವಿ, ಅಥವಾ ಇಲ್ಲೇ ತಂದು ಕೂಡ ತಿ ಊಟ ಮಾಡೋದು ಉಂಟು. ಹೇಗೆಂದರೆ ಇಲ್ಲಿ ನಮ್ಮದೆಲ್ಲ ವಸ್ತು ಇದೆ. ಹಾಗೂ ರೀಸೆಂಟಾಗಿ ತುಂಬ ಪ್ರಾಬ್ಲಮ್ ಕೂಡ ಆಗಿದೆ ಇಲ್ಲಿ. ಯಾರೋ ಕಳ್ಳರು ಎಲ್ಲ ಬಂದಿದ್ದರು ಹಿಂದ್ಗಡೆ ಕಿಟಕಿಯಿಂದ. ನಾನು ಸ್ನಾನ ಮಾಡುವಾಗ ಎಂತ ಗೊತ್ತುಂಟಾ, ಮೊಬೈಲ್ ನಾನು ನೋಡಿದೆ, ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡಿದ್ರ, ಏನು ಮಾಡಲಿಕ್ಕೆ ಟ್ರೈ ಮಾಡಿದ್ರು ನಮಗೆ ಏನು ಕೂಡ ಗೊತ್ತಿಲ್ಲ. ಆದರೆ ಮೊಬೈಲ್ ನಾನು ಆ ಕಿಟಕಿಯಲ್ಲಿ ಕರೆಕ್ಟಾಗಿ ನೋಡಿದ್ದೀನಿ. ಅದು ಕೂಡ ಕೀಪ್ಯಾಡ್ ಮೊಬೈಲ್, ಅದರಲ್ಲಿ ಈಗ ವಿಡಿಯೋಗ್ರಫಿ ಇದೆ ಅಂತ ಹೇಳ್ತಾರೆ. ಆಮೇಲೆ ನಾವು ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಟ್ವಿ, ಪೊಲೀಸರು ಕೂಡ ಬಂದರು, ತುಂಬ ಸಹಕರಿಸಿದ್ರು. ಆ ಆ ಕಳ್ಳನ ಹಿಂದೆ ಪಜ್ಜು ಕೂಡ ಓಡಿ ಹೋಗಿದ್ದಾನೆ. ಯಾಕೆಂದ್ರೆ ನಾನು ಬೊಬ್ಬೆ ಹಾಕಿದೆ, ಇಲ್ಲೇ ಇದ್ರು ಅವಾಗ. ಬೊಬ್ಬೆ ಹಾಕುವಾಗ ಏನಾಯಿತು, ಪಜ್ಜು ಅಲ್ಲಿ ಹೊರಗಡೆ ಇದ್ದಲ್ಲ, ಕಳ್ಳನ ಹಿಂದೆ ಓಡಿ ಹೋದ. ಅವನ ಕಾಂಪೌಂಡ್ ಹಾರಿದಂತೆ, ಅಷ್ಟು ಎತ್ತರ ಕಾಂಪೌಂಡ್, ಕಳ್ಳನಿಗೆ ಗೊತ್ತಾಗ್ಲಿಲ್ಲ ಎಲ್ಲಿಂದ ಹೇಗೆ ಹಾರಬೇಕು ಅಂತ ಹೇಳಿ. ಅಷ್ಟು ಎತ್ತರ ಕಾಂಪೌಂಡ್ ಹಾರಿದಾನೆ ಅಂದರೆ ಅದು ಇದು ಇಟ್ಟಿದ್ವಿ ನಾವು, ಏಣಿ ಇತ್ತು ಅಲ್ಲಿ, ಕೆಲಸದವ್ರು ಕೆಲಸ ಮಾಡ್ತಾ ಇದ್ರು ಅಲ್ಲಿ, ಅವರು ಏಣಿ ಇಟ್ಟಿದ್ರು, ಆ ಏಣಿ ಹಾರಿ ಅಲ್ಲಿಂದ ಹಾರಿದಾನೆ. ಪಜ್ಜು ಕೂಡ ಅವನ ಹಿಂದೆನೇ ಹಾರಿದಾನೆ, ಅವನ ಕಾಲು ಎಲ್ಲ ಇದಾಗಿತ್ತು ಪಜ್ಜದ್ದು. ಆಮೇಲೆ ಪೊಲೀಸ್ ಕಂಪ್ಲೇಂಟ್ ಆಯಿತು, ಪೊಲೀಸರು ಬಂದರು. ಆ ಸೈಡಲ್ಲಿ ಒಂದು ಶೆಡ್ ಉಂಟು, ಆ ಶೆಡ್ ಆಚೆ ಹಾರಿದಾನೆ ಅವನು. ಕರೆಕ್ಟಾಗಿ ಪಜ್ಜು ನೋಡಿದ್ದಾನೆ, ಶೆಡ್ ಆಚೆ ಹಾರಿದಾನೆ. ತುಂಬ ಬಲ್ಲೆ ಉಂಟು ಆ ಸೈಡ್. ಈಗ ಅದನ್ನೆಲ್ಲ ನೋಡಬೇಕು, ಕಂಪ್ಲೇಂಟ್ ಕೊಟ್ಟು ಎಲ್ಲ ಇದು ಮಾಡಬೇಕು, ಬಲ್ಲೆ ಎಲ್ಲ ತೆಗಿಸ್ಬೇಕೆಲ್ಲ ಕ್ಲೀನ್ ಮಾಡಿಸ್ಬೇಕು. ಆಚೆ ಹಾರಿದಾನೆ ಅವನು. ಮತ್ತು ಅದರ ಮೇಲೆ ಮತ್ತು ಪೊಲೀಸರಿಗೆಲ್ಲ ಕಂಪ್ಲೇಂಟ್ ಆಯಿತು. ಪೊಲೀಸರು ಬಂದರು ಡೈಲಿ, ಮತ್ತು ಈಗ ರೌಂಡ್ಸ್ ಎಲ್ಲ ಹಾಕ್ತಾರೆ, ಸ್ವಲ್ಪ ಕೇರ್ ತಗೊಳ್ತಾರೆ. ತುಂಬ ಚೆನ್ನಾಗಿದೆ. ಕೊಣಾಜೆ ಪೊಲೀಸ್ ಸ್ಟೇಷನ್ಗೆ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ. ತುಂಬ ಚೆನ್ನಾಗಿ ಅವರು ಇದು ಮಾಡಿದರು, ಎಲ್ಲ ತನಿಖೆ ಮಾಡಿದ್ದಾರೆ. ಇವಾಗ ನೋಡಬೇಕು, ಸಿ ಸಿ ಟಿ ವಿಯ ಫುಟೇಜ್ ಒಂದು ಕೇಳಿದ್ದೀವಿ, ಅದನ್ನೊಂದು ನೋಡಿ ಏನು ಮಾಡಬೇಕು ಎಂತ ಅಂತ ಹೇಳಿ ನೋಡಬೇಕು ನಾವು. ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಯಾಕೆಂದರೆ ಇಲ್ಲಿ ಫುಲ್ ಈಗ ವಸ್ತು ಇದೆ, ಹಾಗೂ ಓಪನ್ ಓಪನ್ ಇದೆ ಅಲ್ವಾ, ಹಾಗಾಗಿ ಕಳ್ಳರು ಬರುವ ಚಾನ್ಸಸ್ ಜಾಸ್ತಿ ಇದೆ. ಅವರು ಎನಿಸಿರಬೇಕು ನಾವು ಇರಲಿಲ್ಲ ಅಂತ ಹೇಳಿ. ಹಾಗೂ ಇನ್ನೊಂದೇನೆಂದರೆ ಕೆಲಸದವರೆಲ್ಲ ನಮ್ಮದು ರಾತ್ರಿ ತನಕ ಇಲ್ಲಿ ಕೆಲಸ ಮಾಡ್ತಾರೆ, ಅವರು ಕೂಡ ಇದ್ದರು. ಅಷ್ಟು ಇರುವಾಗ ಯಾವ ಧೈರ್ಯದಲ್ಲಿ ಬಂದಿದ್ದಾರೆ ನಂಗೆ ಗೊತ್ತಿಲ್ಲ. ಓಕೆ, ಈಗ ಹೊರಗಡೆ ಹೋಗೋಣ ಬನ್ನಿ, ತೋರಿಸ್ತೀನಿ.
ಓಕೆ, ಇಲ್ಲಿ ಇವಾಗ ಕಿಚನಿದೆಲ್ಲ ಕೆಲಸ ಆಗ್ತಾ ಉಂಟು. ಪಿ ಒ ಪಿ ವರ್ಕ್ ಆಗಿದೆ ಅರ್ಧ ಅರ್ಧ. ಇನ್ನು ಕಿಟಕಿ ಎಲ್ಲ ತೆಗೆದು ಮಧ್ಯದಲ್ಲಿ ಹಾಕ್ತಾ ಇದ್ವಿ. ಮೊದಲು ಒಂದು ಸೈಡ್ ಇತ್ತಲ್ವ, ಅದನ್ನೆಲ್ಲ ತೆಗೆಸಿದ್ವಿ. ಹಾಗೂ ಇಲ್ಲಿದ್ದು ಕೂಡ ಸ್ಟೋರ್ ರೂಮಿದ್ದು ಬಾಗಿಲು ಕೂಡ ತೆಗೆದು ಇನ್ನೊಂದು ಸೈಡ್ ಮಾಡಿದ್ದೀವಿ. ಹೀಗೆ ಒಂದೊಂದೇ ಕೆಲಸ ಆಗ್ತಾ ಉಂಟು. ಕಂಪ್ಲೀಟ್ ಚೇಂಜ್ ಆಗುತ್ತೆ ಇಲ್ಲಿದ್ದು ಡಿಸೈನ್ ಚೇಂಜ್ ಆಗುತ್ತೆ, ಎಲಿವೇಶನ್ ಎಲ್ಲನೂ ಕಂಪ್ಲೀಟ್ ಚೇಂಜ್ ಆಗುತ್ತೆ. ಇಲ್ಲಿ ಇವಾಗ ಅರ್ಥಿಂಗ್ಗೆ ಗುಂಡಿಯನ್ನು ತೆಗಿತಾ ಇದ್ದಾರೆ. ಮೊದಲು ತೆಗೆಸಿದ್ದು ಸರಿ ಆಗಿರಲಿಲ್ಲ, ಇವಾಗ ಚೆನ್ನಾಗಿ ತೆಗೆಸ್ತಾ ಇದ್ದೀವಿ ನಾವು ಮತ್ತೊಮ್ಮೆ.
ಎಲ್ಲ ವಸ್ತು ಒಂದೊಂದು ಒಂದೊಂದು ಕ್ಲೀನ್ ಮಾಡುವಾಗ ಸಿಗುತ್ತೆ, ಅದನ್ನೆಲ್ಲ ತೆಗೆದು ಇಡುವಾಗನೇ ಸಾಕಾಗುತ್ತೆ. ಡೈಲಿ ಒಂದೊಂದು ತೆಗೆದಿಡ್ತಾ ಇದ್ವಿ, ಮುಗಿತಾನೇ ಇಲ್ಲ ನಮ್ಮದು. ಓಕೆ, ಇವತ್ತು ಈಗ ಬೆಳಿಗ್ಗೆ ಇಂಜಿನಿಯರ್ ಎಲ್ಲ ಬರ್ತಾರೆ. ಕಿಚನ್ ಇದೊಂದು ಪ್ಲ್ಯಾನಿಂಗ್ ಹೇಳಿಕೊಡ್ಲಿಕ್ಕುಂಟು, ಹಾಗೆ ಅದು ಬಂದು ಅದು ಪ್ಲ್ಯಾನ್ ಹೇಳ್ತಾರೆ, ಮತ್ತು ಕಿಚನ್ ಇದು ವರ್ಕ್ ಕೂಡ ಸ್ಟಾರ್ಟ್ ಆಗುತ್ತೆ. ಕಾಫಿ ಮಾಡೋಣ ಅಂತ ಆಯ್ತಾ? Coffee ready.
Okay, ಇವಾಗ ನಮ್ಮ ಇಂಜಿನಿಯರ್ ಕೂಡ ಬಂದರು. ಬರುವಾಗ ಕಿಚನಿದ್ದು ಫುಲ್ ಪ್ಲ್ಯಾನಿಂಗ್ ಎಲ್ಲ ತೊಗೊಂಡು ಬಂದಿದ್ದಾರೆ ಅವರು. ಅದನ್ನು ಇವಾಗ ಹೇಳ್ತಾ ಇದ್ದಾರೆ ವರ್ಕರ್ಸಿಗೆಲ್ಲ. ಇವ್ರು ನೋಡಿ ಯಾವ ರೀತಿ ಪ್ಲ್ಯಾನಿಂಗ್ ಎಲ್ಲ ಕೊಟ್ಟಿದ್ದಾರೆ. ಹೀಗೆ ನಮಗೆ ಮೊದಲು ಇದ್ದವರು ನೋಡಿ ಕೊಟ್ಟೇ ಇರಲಿಲ್ಲ, ನಮಗೆ ಗೊತ್ತೇ ಇರಲಿಲ್ಲ ಯಾವ ರೀತಿ ಎಲ್ಲಿ ಹೇಗೆ ಡಿಸೈನ್ ಬರುತ್ತೆ ಅಂತ ಹೇಳಿ. ಖಾಲಿ ಒಂದು ವಾಕ್ ಥ್ರೂ ವಿಡಿಯೋ ಒಂದು ನೋಡಿದ್ವಿ ಅಷ್ಟೇ.
ಓಕೆ, ಇಂಜಿನಿಯರ್ ಎಲ್ಲ ಬಂದು ಹೋದರು, ಇಷ್ಟು ಹೊತ್ತಾಯಿತು, ಎಲ್ಲ ಡೀಟೇಲ್ ಕೊಟ್ಟು ಹೋದರು. ಗಂಟೆ ಎಷ್ಟಾಯ್ತು ಈಗ? ಎರಡು ಗಂಟೆ ಆಯಿತಾ? ಎರಡು ಆಯಿತಾ ಅಂತ? ಇಲ್ಲ, ಎರಡು ಆಗಲಿಕ್ಕಿಲ್ಲ, ಈಗ ಕೆಲಸದವ್ರು ಹೋದ್ರಲ್ಲ, ಒಂದೂವರೆ ಆಯಿತಾ ಅಂತ. ಸ್ವಲ್ಪ ಸೈಲೆಂಟ್ ಉಂಟು ನೋಡಿ.
ಒಂದು ಐವತ್ತೈದು.
ಒಂದು ಒಂದು ಗಂಟೆಗೆ ಆಗುವಾಗ ಸೈಲೆಂಟ್ ಆಗುತ್ತೆ, ಎರಡು ಗಂಟೆ ತನಕ. ಎರಡು ಗಂಟೆಗೆ ಮತ್ತೆ ಸ್ಟಾರ್ಟ್ ಆಗುತ್ತೆ ಡಗ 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 ಅಂತೇಳಿ. ನಮಗೆ ಅದು ಅಭ್ಯಾಸ ಆಗಿ ಹೋಗಿದೆ. ಈಗ ಸೈಲೆಂಟ್ ಇರುವಾಗ ನಮಗೀಗ ಫೀಲ್ ಆಗುತ್ತೆ, ಓ ಸೈಲೆಂಟ್ ಅಂತ ಉಂಟಂತ ಹೇಳಿ. ಮೊದಲು ನಾರ್ಮಲ್ ಇತ್ತಲ್ಲ ಇದು, ಇವಾಗ ಅದು ಕೆಲಸ ಮಾಡಿ ಮಾಡಿ ಸೈಲೆಂಟ್ ಆಗುವಾಗ ಏನು ಯಾರು ಇಲ್ವಾ ಏನು ಹಾಗೆ ಆಗುತ್ತೆ. <laughs>
ಓಕೆ, ಇವತ್ತು ಮೇಲೆ ಕೂಡ ಹೋಗಲಿಲ್ಲ ನಾವು, ಇಲ್ಲೇ ಇದ್ದೀವಿ. ಓ ಸಾಕಾಯ್ತು. ನಮಗೆ ಮನೆಯಲ್ಲಿ ಇದೇ ಕೆಲಸ, ಪ್ಯಾಕಿಂಗ್ ಅಂಡ್ ಮೂವರ್ಸ್ ಅಂತ ಹೇಳ್ತೀವಿ ನೋಡಿ, ನಾವು ಅದೇ ಆಗಿದ್ದೀವಿ ಇವಾಗ. ದಿನಕ್ಕೆ ಒಂದೊಂದೇ ನೋಡಿ ಈ ರೀತಿ ಪ್ಯಾಕ್ ಮಾಡ್ತಾನೇ ಇರೋದು ನಾವು.
ಓಕೆ, ಇದು ಹಿಂದ್ಗಡೆ ಈಗ ಸ್ವಿಮ್ಮಿಂಗ್ ಪೂಲ್ ಏರಿಯಾ ನೋಡ್ಬೋದು, ಫುಲ್ ಕ್ಲೀನ್ ಆಗಿದೆ. ಈಗ ಇಲ್ಲಿಂದ ಬೆಡ್ ಹಾಕಿದ್ದಾರೆ ಇಲ್ಲಿ. ಅಂದರೆ ಇದು ಇದು ಬರುತ್ತೆ ಎಂತ ಅದು ಬಾರ್ಬಿಕ್ಯೂ ಬರುತ್ತೆ ಇಲ್ಲಿ, ಬಾರ್ಬಿಕ್ಯೂ ಸೆಕ್ಷನ್ ಇದು.
ಬಾರ್ಬಿಕ್ಯೂ.
ಇಲ್ಲಿಂದ ಹೀಗೆ ನಮ್ಮದು ಸ್ವಿಮ್ಮಿಂಗ್ ಪೂಲ್ ಏರಿಯಾ. ಈಚೆ ಬರ, ಇಲ್ಲಿ ಬರ, ಸ್ವಲ್ಪ ಇದ್ರಲ್ಲಿ ತೋರ್ಸ ಝೀರೋ ಪಾಯಿಂಟ್ ಅಲ್ಲಿ. ಸ್ವಿಮ್ಮಿಂಗ್ ಪೂಲ್ ಈಗ ನೋಡಬೇಕು, ಮಳೆನೂ ಉಂಟು, ಏನು ಮಾಡೋದು ಅಂತ ಹೇಳಿ. ಅದ್ರದ್ದು ವಾಟರ್ ಪ್ರೂಫಿಂಗ್ ಅದೆಲ್ಲ ಆಗ್ಲಿಕ್ಕೆ ಉಂಟು, ನೋಡೋಣ ಏನಾಗುತ್ತೆ ಅಂತೇಳಿ. ಇಲ್ಲಿ ಈಗ ಫಸ್ಟಿಗೆ ಕ್ಲೀನ್ ಮಾಡಿ ಬೆಡ್ ಹಾಕಿ ಬಿಟ್ಟರೆ ಮತ್ತೆ ಸ್ವಿಮ್ಮಿಂಗ್ ಪೂಲ್ ಇದ್ದು ಯಾವಾಗಲೂ ಮಾಡ್ಬೋದು. ಬರ. ಓಕೆ, ನಾವು ಬೆಳಿಗ್ಗೆಯಿಂದ ಇವತ್ತು ಬರಲಿಲ್ಲ, ಈಗ ಬಂದಿದ್ವಿ ಹತ್ತು ಗಂಟೆಗೆ ಊಟ ಮಾಡಲಿಕ್ಕೆ.
ನೋಡಿ, ಗೆಣಸು ಬೇಯಿಸಿಟ್ಟದ್ದು, ಒಂದು ಗೆಣಸನ್ನು ಎಂಟು ತುಂಡು ಮಾಡಿ
ಯಾರಿಗಾದ್ರೂ ಕಳಿಸ್ಬೇಕಿತ್ತು, ಬಂದಿದ್ರಲ್ಲ ಇವರು.
ಈಗ ಅಲ್ಲಿ ಇಟ್ಟಿದ್ದಾರೆ ಅಪ್ಪ, ಇಲ್ಲಿ ಇಟ್ಟಿದ್ದಾರೆ, ಈಗ ಇಲ್ಲಿ ಇಟ್ಟಿದ್ದಾರೆ ತೊಟ್ಟೆಯಲ್ಲೆಲ್ಲ.
ಅಪ್ಪ ಸುಮಾರು ಸಲ ಬಂದ್ರು. ಓ,
ಅವರು ನೀವು ಬರ್ಬೇಕಂತ ಅವರು ಸಿಟ್ಟಲ್ಲಿ ಲವಂಗ
ಅವ್ರಿಗೆ ಗೊತ್ತುಂಟಲ್ಲಿ ಇವತ್ತು ಕೆಲಸ ಇತ್ತು ತುಂಬಾ ಅಂತ ಹೇಳಿ.
ತಿನ್ನಿ ಅದನ್ನು. ಅವರಿಗೆ ತಿನ್ಲಿಕ್ಕೆ ಬಿಡ್ಲಿಲ್ಲ, ಎಲ್ಲರಿಗೂ ಆಯ್ತು ಒಂದೊಂದು ತುಂಡೊಂದು. ಮತ್ತೆ
ಇವತ್ತು ಬರಲೇ ಇಲ್ಲ ನಾವು.
ತಿನ್ನಿ, ಮತ್ತೆ ನಾಳೆಗೆ ಹಾಳಾಗ್ತದೆ, ಇಲ್ಲದ್ರೆ ಫ್ರಿಜ್ಜಲ್ಲಿ ಕೊಂಡೋಗಿ ಇಡಬೇಕು.
ಹ್ಮ್
ಇಲ್ಲಿ ನೋಡಿ ನಮ್ಮ ಜೊತೆ ಯಾರಿದ್ದಾನೆ? ಟಾಮಿ. ನಮ್ಮ ಟಾಮ. ಇವತ್ತು ಟಾಮಿ ಕೂಡ ಕಾರಲ್ಲಿ ಬಂದಿದ್ದಾನೆ.
Tommy the Great.
ಅವನಿಗೆ ಭಾರಿ ಖುಷಿ ಗಾಡಿಯಲ್ಲಿ. ನನ್ನ ಇಲ್ಲಿ ಕೂತ್ಕೊಂಡಿದ್ದ ಬಂದು ಅವನು.
ಗಾಡ್ ಹೌದು, ಮತ್ತೆ ಹಿಂದೆ ಕೂತ್ಕೊಳ್ಳಿಕ್ಕೆ ಹೇಳಿದ್ದು ಅಲ್ಲ ಟಾಮ.
ಓಕೆ, ಇಲ್ಲಿ ಮನೆಗೆ ಬರುವಾಗ ಘಮ ಘಮ ಪರಿಮಳ ಬರ್ತಾ ಉಂಟು. ಅಮ್ಮ ತುಪ್ಪ ಮಾಡ್ತಾ ಇದ್ದಾರೆ, ಹಾಗೆಯೇ ನಾವು ಕೂಡ ಬ್ರೇಕ್ಫಾಸ್ಟ್ ಮಾಡಿ ಮುಗಿಸೋಣ ಅಂತ ಹೇಳಿ.
ಅಮ್ಮ ಇವತ್ತು ತುಂಬ ಸಿಟ್ಟಿನಲ್ಲಿದ್ದಾರೆ,
<laughs>
ಬೆಳಿಗ್ಗಿಂದ ಮಾಡ್ತಿದ್ದಾರೆ.
ಇವತ್ತು ಕಾಫಿ ಕಾಫಿ ಆಗಿದ್ದಾರೆ, ಕಾಫಿ.
ಹ್ಮ್
ಕಾಫಿ ಸಿಕ್ಕಿಲ್ಲ, ಅದಕ್ಕೆ ಕಾಫಿ ಹೇಳಿ.
ಯಾಕೆ ಅಮ್ಮ ಅಷ್ಟು ಸಿಟ್ಟು ನಿಮ್ಮ ಪ್ರೀತಿಯ ಮಗನ ಮೇಲೆ?
ಮಗ ಮಗಗಳ ಮೇಲೆ.
ಹಾ,
ಮಂಗಗಳ ಮೇಲೆ.
ಮಂಗಲ್ಲ, ಮಾತಾಡಿ ಅಲ್ಲ
ಎಂತ ಮಾತಾಡೋದು? ಅಮ್ಮಂದು ತುಪ್ಪ ಆಯ್ತು, ಹಾಗೂ ಬ್ರೇಕ್ಫಾಸ್ಟ್ಗೆ ಶಾವಿಗೆ.
ಅಮ್ಮನಿಗೆ.
ಇದು ನಾನು ಬಿಸಿ ಮಾಡಿದ್ದು, ನಾನು ಬಿಸಿ ಮಾಡಿದ್ದು.
ಅದು ಟೀ ಟೀ ಇಟ್ಟಿದ್ದೀನಿ, ಟೀ.
ಆಯ್ತಪ್ಪ.
ಇದು ಮಲಯಾಳಿ ನೂಡಲ್ಸ್ ಅಂತ ಹೇಳಿ.
ಕರೆಂಟ್ ಇಲ್ಲ, ಮೇಲೆ ಬಂದೆ ಇವತ್ತು. ಇಲ್ಲ ವ್ಲಾಗ್ ಮಾಡೋಣ, ಸ್ವಲ್ಪ ಅಡಿಗೆ ಎಲ್ಲ ಮಾಡೋಣ ಹಾಗೆ ಹೀಗೆ ಅಂತೇಳಿ ಮೇಲೆ ಬಂದೆ. ಇವತ್ತು ಕರೆಂಟ್ ಇಲ್ಲ. ಕರೆಂಟ್ ಇಲ್ಲದಿದ್ದರೆ ಪರವಾಗಿರಲಿಲ್ಲ, ನಾನು ರೆಸಿಪಿ ಎಲ್ಲ ಮಾಡಬೇಕಂತ ಹೇಳಿ ಎಣಿಸಿ ಬಂದಿದ್ದು. ನೀರು ಕೂಡ ಇಲ್ಲ. ಈಗ ಅದೇ ನನಗೆ ಟೆನ್ಷನ್ ಆಯಿತು. ಸುಮಾರು ದಿನದಿಂದ ರೆಸಿಪಿ ಹಾಕಲಿಲ್ಲ, ಅದಕ್ಕೆ ಇವತ್ತು ಬಂದಿದ್ದು ಟೈಮ್ ಮಾಡಿ. ಇಲ್ಲಿ ನೋಡಿದರೆ ನೀರೇ ಇಲ್ಲ ಈಗ. ಅದೇ ಕಿರಿಕಿರಿ ಆಗ್ತಾ ಉಂಟು ನನಗೆ, ಟೆನ್ಷನ್ ಆಗ್ತಾ ಉಂಟು.
ಅಮ್ಮ ಬಂದ ತಕ್ಷಣ ಎಲ್ಲ ಕ್ಲೀನ್ ಮಾಡ್ಲಿಕ್ಕೆ ಸ್ಟಾರ್ಟ್.
ತಗ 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 ತಗ.
ಅದೆಲ್ಲಿ
ನನಗೆ ಕಿರಿಕಿರಿ ಆಗುತ್ತೆ ಗಲೀಜಿದ್ರೆ. ಅದಕ್ಕೆ ಬಂದು ಫಸ್ಟ್ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿ ಇನ್ನೂ ಕೂಡ ಮಾಡ್ಲಿಕ್ಕೆ ಉಂಟು ಆಚೆ. ನೀರೆಲ್ಲ ಇಲ್ಲ, ಸಂತೆ ಎಲ್ಲ ಇಲ್ಲಿಂದ ಅಲ್ಲಿ ತನಕ ಈ ಪಜ್ಜು ಎಲ್ಲ ಇದ್ದು ಏನು ಪ್ರಯೋಜನ ಇಲ್ಲ ಈ ಮನೆಯಲ್ಲಿ.
ನಾನೆಂತ ಮಾಡ್ಲಿಲ್ಲಪ್ಪ, ನಾನು ನೈಟ್ ಕ್ಲೀನ್ ಮಾಡಿ ಹೋಗಿದ್ದೇನೆ.
ಈ ಮನೆಯಲ್ಲಿ ಬಿಟ್ಟು ಹೋಗುದು ನಾನು.
ನೈಟ್ ಕ್ಲೀನ್ ನೈಟ್ ಕ್ಲೀನ್ ಮಾಡಿ ಹೋಗ್ಬೇಡ.
ಎಂತ ಕ್ಲೀನ್ ಮಾಡಿ ಹೋಗಿದ್ದೇನೆ? ಯಾವಾಗಲೂ ಹೇಳುದು ನಾನು, ಬೆಳಿಗ್ಗೆ ಎದ್ದು ಸ್ವಲ್ಪ ಕ್ಲೀನ್ ಮಾಡು ಈ ಮನೆ ಅಂತ ಹೇಳಿ.
ಕ್ಲೀನ್ ಮಾಡ್ಬೇಕಾದ್ರೆ ಮುಗಿಬೇಕಲ್ಲ ಕೆಲಸ.
ಅವನಿಗಿಲ್ಲ.
ಇಲ್ಲಿ ಕೆಲಸ ಮುಗಿದಿದ್ರೆ ನಾನೆಂತ ಮಾಡುದು? ಇಲ್ಲಿ ಒಂದು ಮಾಡಿದ್ರೆ ಅಲ್ಲಿ ಗಲೀಜು ಮಾಡ್ತಾರೆ, ಅಲ್ಲಿ ಮಾಡಿದ್ರೆ ಇಲ್ಲಿ ಮಾಡ್ತಾರೆ.
ಎರಡು ಸೈಡ್ ಕೂಡ ಮಾಡಬೇಕು.
ಆಗ ಸುಮ್ಮನೆ.
ಓ,
ಬ್ರೇಕ್ಫಾಸ್ಟ್ ಟೈಮ್ ನಮ್ದೀಗ. ಹ್ಞೂ ಚೆನ್ನಾಗಿದೆ ಶಾವಿಗೆ.
ಒಂದೇ ಪ್ಲೇಟಲ್ಲೇ ತಿನ್ನುವುದು, ಒಂದೇ ಪ್ಲೇಟಲ್ಲೇ ತಿನ್ನುವುದು,
ಹ್ಞೂ ಹ್ಞೂ ನಾವು ಹಾಗೆ
ನೀರಿಲ್ಲ ಅಂತಲ್ಲ.
ನೀರಿಲ್ಲ ಅಂತಲ್ಲ, ಹೆಚ್ಚಾಗಿ ನಾವು ಒಂದೇ ಪ್ಲೇಟಲ್ಲಿ ತಿಂತೀವಿ. ಇದ್ರೆ ಇನ್ನು ಅಪ್ಪನಿಗೆ ಹೋಗುದಿಲ್ಲ ಒಳಗಡೆ.
ಅಲ್ಲಿ ನೋಡಿ, ಅದೊಂದು
ಅಯ್ಯೋ,
ಅವನಿಗೆ ಅದು ತಗೊಳ್ಳಿ, ಅವನು ಹೇಳಿದ್ ನಾನು ತಗೋ ಅಂತ.
ಸಪ್ರೇಟ್ ಒಂದು.
ನೀನೆಂಥದ್ದು ಅಷ್ಟೆಲ್ಲ ತಿನ್ನೋದು?
ಎಂತ ಮಾಡ್ತೀರಾ ನೀವು? ಬಿಡ ಅವರಿಗೆ.
ಆಟಾಡು ತಿನ್ನಿ ಅಂತ.
ಅವಳಿಗೆ ಸ್ನಾನ ಮಾಡಿಸಲಿಲ್ಲ, ಕೆಳಗಿಡ. ಇವತ್ತು ಸ್ನಾನ ಮಾಡಿಸ್ಲಿಕ್ಕೆ ತಗೊಂಡು ಬಂದಿದ್ದು ನೋಡಿ.
ಜೆನ್ನೋ
ಅವನಿಗೆ ನೋಡಿ, ಅವನಿಗೆ ನೋಡಿ, ಅವನಿಗೆ ಆಗೋದು ನೋಡಿ, ನೋಡಿ
ಬೇಡ ನೀನು.
ಜೆನ್ನಿ, ಓ ಸುಬಿ ಜೆನ್ನಿ, ಜೆನ್ನಿ
ನೋಡಿ, ಅವನಿಗೆ ಆಗೋದಿಲ್ಲ ನೋಡಿ. ಕೆಳಗಿಡಲ್ಲಿ ಎಲ್ಲಿ
ಜೆನ್ನಿ ಸುಬೀತ್, ಜೆನ್ನಿ ಪಾಪ್,
kannada ದಲ್ಲಿ ಹೇಳ.
ಜೆನ್ನಿ ಒಳ್ಳೇದು, ಜೆನ್ನಿ ಪಾಪ. ನೀನು ಹೋಗ, ದೂರ ಹೋಗ ನೀನು. ಏಯ್, ದೂರ ಹೋಗು ನೀನು, ನೀನು ಬೇಡ.
ಬೇಡ, ಹೋಗು ಹೋಗು.
ಜೆನ್ನಿ ಪಾಪ, ನಮ್ಮ ಜೆನ್ನಿ ಪಾಪ, ಜೆನ್ನಿ ಸುಂದರ. ಆಚೆ ಹೋಗು ನೀನು,
ಕರಿಯನಿಗೆ ಕಳಿಸಲ್ಲಿಂದ, ಕರಿಯನಿಗೆ.
ಹೋಗ.
ಏ ಕರಿಯ, ಅವನಿಗೆ ಆಗುದೇ ಇಲ್ಲಲ್ಲ ನೋಡಿ, ಎಷ್ಟು ಮತ್ಸರ ಆಗೋದು ನೋಡಿ ಅವನಿಗೆ. ಲೆವಿ ತಡಿ, ಲೆವಿ ತಡಿ. ಕಾಫಿ ಕಾಲದುಜೆ ಎಷ್ಟು ದೊಡ್ಡಾಗಿದೆ ನೋಡಿ ಕಾಫಿ ನಮ್ಮದು.
ಕಪ ಕರಿಯಪ್ಪ ಇದ್ರಲ್ಲಿ ಕಾಣುದಿಲ್ಲ, ಕಳಿ ಕಪ್ಪು ಕಪ್ಪು ಮಾತ್ರ.
ಕಪ್ಪು ಕಪ್ಪೇ ಕಾಣ್ತಾನೆ, ಮತ್ತೆಂತ ಕಾಣೋದಿಲ್ಲ ಕರಿಯ. ನೋಡಿ ನೋಡಿ, ಏ ಮೆಲ್ಲ ಮೆಲ್ಲ ಕೆಳಗಿಳಿಸ.
ಓ
ಹಾಂ
ಲಲ್ಲ
ಹಾಂ ಹಾಂ ಅದೇ ಹಾಂ ಅಂತಾನ ಹಾಂ
ಕಾಲೆ ಕಾಲೆ
ಆಯ್ತಾ ನಿಮ್ಮದು ರೀಲ್ಸ್ ಎಲ್ಲ?
ರೀಲ್ಸ್ ಆಯ್ತು. ಹೇಗೋ ಇವರ ಕಾಲು ಹಿಡಿದು ಒಂದು ರೀಲ್ಸ್ ಮಾಡಿದೆ.
ವಾಹ್ ವಾಹ್.
ಡ್ಯಾಡಿದ್ದು ಡ್ಯಾಡಿಗೆ ಸುಧಾರಿಸೋದೇ ಕಷ್ಟ ಆಗೋದು ನನಗೆ ಇಲ್ಲಿ. ಅವರದ್ದು ಜಾಸ್ತಿನೇ ಆಗುತ್ತೆ
ಅವರು ಅವರದ್ದೇ ಮಾಡುದು.
ಓವರ್ ಆಕ್ಟಿಂಗ್ ಜಾಸ್ತಿ ಅವರದ್ದು.
ನೋಡಿ ಅಲ್ಲಿ.
ಲೆವಿ ಅಂಕ್ಲಾಗ್ದಿ ಊಟಕ್ಕೆ ಬಿತ್ತರ ಅಣ್ಣದೈತೆ.
ಹೌದು.
ಇಲ್ಲಿ ಅಲ್ಲವಾ ಪಾಟಿ ಮಾಡುದು?
ಹಾ ಎಂತ ಹೋಗ
ಪಾಟಿ ಇಲ್ಲಿ ಮಾಡುದಲ್ಲ, ಅಲ್ಲಿ ಹೋಗಿ. ಹೀಗೆ ಹೀಗೆ ಬಗ್ಗಿಸಿ ಎಂತ ಮಾಡುದು ನೀನು?
ನಿನ್ನ ತಲೆ ಮಾ
ಹೇ, ಎಂತ ಲಾಜಿಕ್ ಉಂಟು ಅದರಲ್ಲಿ?
ನೀರಿಲ್ಲ ನಮಗೆ. ಹಾಗೆ ಲೆವಿ ಮತ್ತು ಡ್ಯಾಡಿ ನಮ್ಮ ಬಾಹುಬಲಿ ನಮ್ಮನೆ ಎಷ್ಟು ರೆಸ್ಪಾನ್ಸಿಬಲ್ ಮಗ ನೋಡಿ ನಂದು.
ನಮ್ಮ
ಎಲ್ಲರಿಗೂ ನೀರು ಇಡ್ತಾ ಇದ್ದಾನೆ.
ಮನೆಯಲ್ಲಿ ಮಲಗಿದ್ದ
ಎಂತ ಮಲಗಿದ್ದ ಪಾಪ ನೋಡಿ.
ರೆಸ್ಪಾನ್ಸಿಬಲ್ ಅಲ್ಲಿ ಡ್ಯಾಡಿ ನಮ್ಮದು ಡಾಡ ಎಲ್ಲ ನೋಡ್ತಿದ್ದಾರೆ ಅಲ್ಲ ಡಾಡ?
ಇವ ನೋಡಿ, ಇವ ಇದರಲ್ಲಿ ತೆಗೆದು ತಿಂತಾ ಇದ್ದಾನೆ, ಖಾಲಿ ಮಾಡ್ತಾ ಇದ್ದಾನೆ ಕಳ್ಳ.
ಲೋ ಪುರ ಶಿಲ್ಪನು ನಿಸ್ರೋಣ.
ಎಂತದ ನೀನು?
ಈಗ ಅಲ್ಲಿ ಹೋಗೋಣ ಊಟ ಮಾಡಿ. ಅಲ್ಲಿ ನೀರೆಲ್ಲ ಇಲ್ಲ, ಕಷ್ಟ ಆಗ್ತಾ.
ಹ್ಮ್, ಹೋಗುವ.
ಹ್ಮ್
ಈಗ ಊಟ ಮಾಡಿ ಆಮೇಲೆ ಅಲ್ಲಿ ಹೋಗೋದು. ಊಟಕ್ಕೆ ಬ್ಯಾಂಗನ್
ಬದ
ಬ್ಯಾಂಗಲ್.
ಬದನೆಕಾಯಿ
ಬೆಂಗಳೂರು ಮಾಡ್ತಾ.
ಚೆನ್ನಾಗಾಗುತ್ತೆ. ಸಾಂಬಾರು ಹುಡಿ ಹಾಕಿ ಮಾಡೋದು ಚೆನ್ನಾಗಾಗುತ್ತೆ.
ಬೈಗನ್ ಕಬರ್.
ಎಂತಾಯ್ತು? ಆ ಎಂತಾಯ್ತು
ಕುಳ್ಳ ಕುಳ್ಳ ಮರಿ ಇದೆ ಎರಡು.
ಲೆವಿ, ನಿನ್ನ ಕೂದಲು ತಗೊಂಡು ಹೋಗಾಚೆ.
ಏಯ್ ಬಬ್ರಾಸ್.
ಓಕೆ, ಅಲ್ಲಿಂದ ಈಗ ಬಂದ್ವಿ ಇಲ್ಲಿ ಊಟ ಎಲ್ಲ ಮಾಡಿ. ಏನು ಗೊತ್ತುಂಟಾ, ಇವತ್ತು ಕರೆಂಟ್ ಫುಲ್ ಇಲ್ಲ, ಬುಧವಾರ ಅಲ್ವಾ, ಕರೆಂಟ್ ಇರಲ್ಲ ಫುಲ್ ಡೇ. ಹಾಗೇ ಕೆಲಸದವರಿಗೆ ಕೂಡ ಕೆಲಸ ಬಾಕಿ ಉಳಿದಿದೆ. ನೋಡಬೇಕು, ಏನಾದರೂ ಇನ್ವರ್ಟರ್ ಏನಾದರೂ ಇದ್ದರೆ ಅದನ್ನು ಮಾಡಬೇಕಂತೇಳಿ ಇದ್ದೀವಿ. ಎಂತ ಡೀಸೆಲ್ ಇದ್ದು ಎಂತ ಜನ್ರೇಟ್ರ್ ಅಲ್ಲ, ಅಂದರೆ ಜನ್ರೇಟ್ರ್ ಆದರೂ ಇದು ಮಾಡಬೇಕು, ಇಲ್ಲದ್ರೆ ಕಷ್ಟ ಆಗುತ್ತೆ ಕೆಲಸ ಮಾಡಲಿಕ್ಕೆ.
ಹ್ಮ್ ಹ್ಮ್
ಬುಧವಾರ ಬುಧವಾರ ಇನ್ನು ನಮ್ಮ ಹತ್ರ ಟೈಮ್ ಕೂಡ ಇಲ್ಲ. ಈ ಸಲ ಆದರೂ ಹಬ್ಬ ನಾವು ನಮ್ಮ ಮನೆಯಲ್ಲೇ ಮಾಡಬೇಕು ಅಂತ ಹೇಳಿ ಎನಿಸಿದ್ದೀವಿ. ಆ ಸಲ ಕೂಡ ನಮ್ಮ ಮನೆಯಲ್ಲೇ ಮಾಡಿದ್ವು, ಆದರೆ ಎಲ್ಲ ಆಗಿ ಒಂದು ಸಂತೋಷದಲ್ಲಿ ಎಲ್ಲರೂ ಸೇರಿ ಮಾಡಬೇಕಂತ ಹೇಳಿ ಒಂದು ಆಸೆ ಉಂಟು. ಹಾಗೆ ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿ ಫೈವ್ಗಾದರೂ ನಮ್ಮ ಮನೆ ಆಗಲಿ ಅಂತ ಹೇಳಿ. ಇನ್ನು ಟ್ವೆಂಟಿ ಸಿಕ್ಸಿಗೆ ಹೋಗೋದು ಬೇಡ, ಅದು ಸಾಕಾಗಿದೆ ನಮಗೆ. ಟ್ವೆಂಟಿ ಫೈವ್ಗೆ ಆದರೂ ಕಂಪ್ಲೀಟ್ ಆಗಬೇಕು ಅಂತೇಳಿ ಒಂದು ನೋಡಿ ಫಿಂಗರ್ ಕ್ರಾಸ್ ಅಂತ ಹೇಳ್ತಾರೆ ನೋಡಿ, ಹಾಗೆ ಅದೊಂದು ಆಸೆ ಆಗುತ್ತೆ ಖಂಡಿತವಾಗ್ಲೂ. ಈ ಸಲದ್ದು ಕೆಲಸ ಎಲ್ಲ ನೋಡಿದರೆ ಎಲ್ಲ ಕಂಪ್ಲೀಟ್ ಆಗುತ್ತೆ. ಆದರೂ ತುಂಬ ಉಂಟಲ್ವಾ, ನಾವು ಎನಿಸಿದ್ದಕ್ಕಿಂತ ಜಾಸ್ತಿನೇ ಆಗಿದೆ ಕೆಲಸ.
ಎಲ್ಲ ತೆಗಿಸ್ಬೇಕಾಯ್ತು. ನಾವು ನೋಡ್ತಾ ನೋಡ್ತಾ ಬರ್ತಾ ಬರ್ತಾ ಒಂದೊಂದು ವರ್ಸ್ಟ್ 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 ಇತ್ತು, ಎಲ್ಲ ತೆಗಿಸ್ ತೆಗಿಸಿ ಬಂದಿದ್ದೀವಿ. ಈಗ ಇನ್ನು ಅಮ್ಮನ ರೂಮಿದ್ದುಂಟು ಕೆಲಸ, ಅದೆಲ್ಲ ಎಂತ ಮಾಡೋದು ನಮ್ಮ ತಲೆಗೆ ಹೋಗಲ್ಲ. ಮನೆ ಒಳಗಡೆದೊಂದು ಹೇಗಾದರೂ ಮಾಡಿ ಫಿನಿಶ್ ಮಾಡೋಣ ಅಂತೇಳಿ, ಹೊರಗಡೆದಾದರೂ ಮತ್ತೆ ಮಾಡ್ಬೋದು, ಯಾಕೆಂದರೆ ಮಳೆ ನಿಲ್ತಾ ಇಲ್ಲ ಈ ಸಲ. ಹಾಗೆ ಒಂದು ಒಂದು ಪೊಸಿಷನ್ಗೆ ತರ್ತೀವಿ, ಆದರೆ ಉಳಿದದ್ದು ಫಿನಿಶಿಂಗ್ ಮಾಡುವಂಥದ್ದು ಹೊರಗಡೆದಾದರೂ ಮತ್ತೆ ಮಾಡ್ಬೋದು, ಆದರೆ ಒಳಗಡೆದು ನಮಗೆ ಕಂಪ್ಲೀಟ್ ಆಗಬೇಕು ಅಂತ ಹೇಳಿ ಒಂದು ಆಸೆ, ಎಲ್ಲ ಆಗಲೇಬೇಕು ಹಾಗೆ ಎನಿಸಿದ್ದೀವಿ. ಈಗ ಇನ್ನು ನೆಕ್ಸ್ಟ್ ತಿಮ್ಮಿ ಕೂಡ ಬರ್ತಾಳೆ ಅಲ್ವಾ, ತಿಮ್ಮಿ ಕೂಡ ಬರುವಾಗ ಒಂದು ಮನೆ ಆಗಬೇಕು ಕಂಪ್ಲೀಟ್. ಯಾಕೆಂದರೆ ಆ ಸಲ ಕೂಡ ಅವಳು ಬರುವಾಗ ಫುಲ್ಲು ವರ್ಕ್ ವರ್ಕ್ ಇತ್ತು, ಬಂದಿದ್ದೆ ಸ್ವಲ್ಪ ದಿನಕ್ಕೆ, ಆದರೂ ಅದು ಸಮಾಧಾನ ಇರಲಿಲ್ಲ. ಈ ಸಲ ಒಂದು ಸಂತೋಷದಲ್ಲಿ ಎಲ್ಲರೂ ಇರಬೇಕು, ಓಡಾಡಬೇಕು, ಮಾಡಬೇಕು ಹಾಗೆ ಅಂತ ಹೇಳಿ ಆಸೆ ಒಂದು. ಹಾಗೆ ನೋಡಿದ್ದೀವಿ, ಎನಿಸಿದ್ದೀವಿ. ಕಷ್ಟ ಆಗ್ತಾ ಉಂಟು ತುಂಬ, ಆದರೆ ಆಗತ್ತೆ. ಹೇಗಾದರೂ ಮಾಡಿ ಒಂದು ಹಂತಕ್ಕೆ ತರಲೇಬೇಕು ಈ ಸಲ. ಹಾಗೆ ಹಾಗೆ ಈಗ ಕೆಲಸದವರು ಈಗ ರೆಸ್ಟಲ್ಲಿದ್ದಾರೆ ಇವತ್ತು <laughs> ಸ್ವಲ್ಪ. ನಮ್ಮದು ಪಿ ಒ ಪಿ ಅವರು, ನಮ್ಮದು ಕಾರ್ಪೆಂಟರೆಲ್ಲ, ಮತ್ತು ಉಳಿದದೆಲ್ಲ ಆಗ್ತಾ ಉಂಟು, ಅರ್ಥಿಂಗ್ ಕೆಲಸ ಅದು ಇದೆಲ್ಲ ಆಗ್ತಾ ಉಂಟು ತುಂಬ. ಹಾಗೂ ನೆಕ್ಸ್ಟ್ ಮೇಡ್ ಅವರು ಕೆಲಸದವರದ್ದಿದ್ದಾರಲ್ಲ, ಅಲ್ಲಿ ನಾವು ಮನೆ ಮಾಡಿದ್ದೀವಿ ಕೆಲಸದವರಿಗೆ ಅಂತ ರೂಮೆಲ್ಲ, ಅದರದ್ದು ಇವತ್ತು ಎಲ್ಲ ಸ್ಲ್ಯಾಬ್ ಹಾಕ್ತಾ ಇದ್ದಾರೆ, ಅದೆಲ್ಲ ಕೆಲಸ ಆಗ್ತಾ ಉಂಟು. ಮಳೆಯಿಂದಾಗಿ ಮಧ್ಯೆ ಮಧ್ಯ ಮಧ್ಯೆ ಮಧ್ಯೆ ಸ್ವಲ್ಪ ಕೆಲಸ ಸ್ಲೋ ಆಗ್ತಾ ಉಂಟು ಅಷ್ಟೇ. ಎಂತ ಹೇಳ್ತಾ ಇದ್ದೆ ನಾನು, ಮಧ್ಯದಲ್ಲಿ ಎಲ್ಲೆಲ್ಲಿಂದ ಎಲ್ಲೆಲ್ಲಿಗೆ ಹೋಯ್ತದು. ಹಾಗೆ ಈ ಸಲ ಆದರೂ ನಮ್ಮ ಮನೆಯಲ್ಲಿ ನಾವು ಚೆನ್ನಾಗಿ ಹಬ್ಬ ಮಾಡಬೇಕು, ಟೆನ್ಷನ್ ಫ್ರೀ ಹಬ್ಬ ಮಾಡಬೇಕು ಅಂತೇಳಿ ಎನಿಸಿದ್ದೀವಿ. ನೋಡಬೇಕು ಏನಾಗುತ್ತೆ ಅಂತ ಹೇಳಿ. ನೆಕ್ಸ್ಟ್ ಇನ್ನೂ ಕೂಡ ಸುಮಾರು ಕೆಲಸ ಬಾಕಿ ಉಂಟು, ಸೋಫಾ ಅದು ಇದು ಎಲ್ಲ ಸುಮಾರು ಕೆಲಸ ಬಾಕಿ ಉಂಟು. ಇದರದ್ದೆಲ್ಲ ಆಯಿತು, ಫ್ಲೋರಿಂಗ್ ಇದೆಲ್ಲ ಆಯಿತು ನಮ್ಮದು, ಅದೊಂದು ಫಿನಿಶ್ ಆಯಿತು, ಎಲ್ಲ ಚೂಸ್ ಮಾಡಿ. ಇನ್ನು ಅದೆಲ್ಲ ಚೂಸ್ ಮಾಡಲಿಕ್ಕುಂಟು, ಸೋಫಾ ಸೋಫಾ ಕರ್ಟನ್ಸ್ ಅದೆಲ್ಲ ಆಗಲಿಕ್ಕುಂಟು. ಸ್ವಲ್ಪ ಸಣ್ಣ ಪುಟ್ಟ ಇನ್ನೂ ಕೂಡ ಕೆಲಸ ಉಂಟು ತುಂಬ, ಹಾಗೆ ಆಗ್ತಾನೆ ಉಂಟು, ಆಗುತ್ತೆ ಖಂಡಿತ ಈ ಸಲ. ಆ ಸಲದಾಗೆ ಆಗೋದಿಲ್ಲ ನಂಗೆ ಗೊತ್ತು, ಈ ಸಲ ಕಂಪ್ಲೀಟ್ ಮಾಡಿ ಕೊಡ್ತಾರೆ ಏನೇ ಆದರೂ ಅಂತ ಹೇಳಿ, ಹಾಗೂ ಚೆನ್ನಾಗಿ ಮಾಡಿ ಕೊಡ್ತಾರೆ ಒಟ್ರಾಸಿ ಎಲ್ಲ ಅಂತ ಹೇಳಿ ಹೋಪ್ ಹೋಪಲ್ಲ, ನಾವು ನೋಡ್ತಾ ಇದ್ದೀವಿ ನಮ್ಮ ಕಣ್ಣ ಮುಂದೆ, ನಮಗೆ ಗೊತ್ತಾಗುತ್ತೆ ಅದು ನೋಡುವಾಗನೇ. ಎಲ್ಲ ಕಂಪ್ಲೀಟ್ ಆದಮೇಲೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ ಸುಮ್ಮನೆ ಇದ್ದೀನಿ ನಾನು ಅಷ್ಟೇ. ಇನ್ನು ಓಕೆ, ಈಗ ಇಲ್ಲಿಂದ ನೋಡೋಣ ಏನೆಲ್ಲ ಕೆಲಸ ಉಂಟು ಅದನ್ನು ಮಾಡಿ ಆಮೇಲೆ ಮಾತಾಡಲಿಕ್ಕೆ ಸಿಗ್ತೀನಿ. ಲೆವಿ ಲೆವಿ
ಒಂದು ಕೇಳುದಿಲ್ಲ ಅಲ್ಲ ಅವನು ನಿಮ್ಮದು?
ಎಂತ ಕೇಳುದಿಲ್ಲ ಅವನು, ಬಜ್ಜಿ ಜೋರಾಗಿದ್ದಾನೆ ಅವನು. ಓಕೆ, ಈಗ ಸಂಜೆ ಆಯಿತು.
ಹಾಂ,
ಎಂತಾಯಿತು? <laughs>
ಈಗ ಇದು ಇದು ಬೇಕಂತೆ, ಎಂತ ಇದು ಉಂಟು, ಎಂತ ಅದು ಅಲ್ಲ, ಅದು ಕೆಂಪು ಕೆಂಪು ಡ್ರ್ಯಾಗನ್ ಡ್ರ್ಯಾಗನ್ ಫ್ರೂಟ್ ಉಂಟು.
ಲೈಟ್, ಬಲ್ಬ್, ನೂಡಲ್ಸ್, ಹಾಂ ಡ್ರ್ಯಾಗನ್.
ಅದು ಎಂತ ಗೊತ್ತುಂಟ, ಮೊನ್ನೆ ನಾವು ತಗೊಂಡು ಬಂದಿದ್ದು, ಅದು ಚಪ್ಪೆ ಅಂದರೆ ಚಪ್ಪೆ ಡ್ರ್ಯಾಗನ್ ಫ್ರೂಟ್. ಹಾಗೆ ನಾನೆನಿಸಿದೆ ಅದನ್ನು ಸ್ವಲ್ಪ ಏನಾದರೂ ನೀವು ಏನಾದರೂ ಮಾಡೋಣ ಅಂತೇಳಿ, ಹಾಗೆ ಅದನ್ನೇನಾದರೂ ಸ್ಪೆಷಲ್ ಆಗಿ ಮಾಡೋಣ ಅಂತೇಳಿ, ಚಪ್ಪೆ ಉಂಟಲ್ವ, ಹಾಗೆ ಐಸ್ ಕ್ರೀಮ್ ಏನಾದರೂ ಹಾಕಿ ಶೇಕ್ ಮಾಡಿ ಕೊಟ್ಟರೆ ಇವರು ತಿಂತಾರೆ, ಇಲ್ಲದಿದ್ರೆ ಅದು ಹಾಗೆ ಉಳಿತದೆ, ಅದು ಯಾರು ತಿನ್ನೋದಿಲ್ಲ. ಹಾಗೆ ಅದಕ್ಕೆ ಹೋಗುದು. ಮತ್ತೆ ಫಸ್ಟಿಗೆ ಸ್ನಾನ ಮಾಡಿ ಬರ್ತೀನಿ. ಸ್ನಾನ ಮಾಡಿ ಬಂದು ಅದು ಮಾಡಿ ಸೀದಾ ಅಲ್ಲಿ ಮನೆಗೆ ಹೋಗುದು. ಮನೆಗೆ ಅಲ್ಲಿ ಅಮ್ಮ ಎಲ್ಲ ಇದ್ದಾರೆ, ಅಮ್ಮನಿಗೆ ಇಷ್ಟ ಅಲ್ಲ ಐಸ್ ಕ್ರೀಮ್ ಎಲ್ಲ ಅಂದರೆ, ಇಲ್ಲಿಂದ ತಗೊಂಡು ಹೋಗುದು ಅಂತ ಹೇಳಿ. ಗುಡ್ ಈವ್ನಿಂಗ್ ಎಲ್ಲರಿಗೂ. ಓಕೆ, ಇವಾಗ ಇಲ್ಲಿ ಅಲ್ಲೇ ಇದ್ವಿ ಇಷ್ಟೊತ್ತು. ಇವಾಗ ಸಂಜೆ ಎಷ್ಟಾಯ್ತು? ಏಳು ಗಂಟೆ ಆಯ್ತಾ?
ಏಳು ಗಂಟೆ ಜಾಸ್ತಿ.
ಎಲ್ಲ ಸ್ನಾನ ಮಾಡಿ ಎಲ್ಲ ಬಂದ್ವಿ. ಅಮ್ಮ ಸುಕ್ಕ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಟಿದ್ದಾರೆ ಚಿಕನ್ ಇದ್ದು. ಹಾಗೂ ಒಂದು ಇದು ಇತ್ತು, ಎಂತ ಇದು, ಡ್ರ್ಯಾಗನ್ ಫ್ರೂಟ್ ಇತ್ತು, ಅದನ್ನು ಸ್ವಲ್ಪ ಜ್ಯೂಸ್ ಮಾಡಿ ಅದಕ್ಕೆ ವೆನಿಲಾ ಐಸ್ ಕ್ರೀಮ್ ಬೇಗ ಹಾಕಿ.
ಡ್ರ್ಯಾಗನ್ ಫ್ರೂಟ್.
ಇದು ಆಯ್ತು ತಾ, ಎಂತ ನೀವು ಒಂದು ಬಂದು ಬಂದು ಅರ್ಧ ಗಂಟೆ ಆಯ್ತು.
ಬೇಗ ತಪಜ್ಜು. ಆ ನಮ್ಮ ಬೊಜ್ಜ ಬಜ್ಜ
ಅಲ್ಲಿ ಅವಸರ ಅವಸರ ಮಾಡಿ ಓಡಿ ಬಂದ್ರು, ಇಲ್ಲಿ ನೋಡಿದ್ರೆ ಆಚೀಚೆ.
ಒಂದು ಕಾಂತ ಇಲ್ಲ, ನಾವು ಸ್ಪೂನ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇವೆ.
ಮಾಡಿಟ್ಟಿದ್ದೇನೆ ನಾನು.
ಒಂದು ಕಾಂತ ಇಲ್ಲ, ಎಲ್ಲಿಯುಂಟು?
ಹಾಗೆ ಅದಕ್ಕೆ ಇದು ವೆನಿಲಾ ಐಸ್ ಕ್ರೀಮ್ ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ಜಾಸ್ತಿ ಹಾಕಬೇಕು, ಸ್ವಲ್ಪ ಜ್ಯೂಸ್ ಸ್ವಲ್ಪ, ವೆನಿಲಾ ಐಸ್ ಕ್ರೀಮ್ ಸ್ವಲ್ಪ ಜಾಸ್ತಿ, ಅದನ್ನು ಚೆಕ್ ಮಾಡಿ ಸೂಪರ್. ತಗೊಳ್ಳ ನೀನು ಪೀಕುಸಿಗೆ ಏನಾದ್ರು
ಇದಕ್ಕೆ ಐಸ್ ಕ್ರೀಮ್ ಹಾಕಿದ್ದಾರೆ, ವೆನಿಲಾ ಐಸ್ ಕ್ರೀಮ್. ಒಳ್ಳೆ ಆಗ್ತದೆ ಇದು.
ಪ್ಯಾಕಿಂಗ್ ಆಗ್ತಾ ಉಂಟು ನೋಡಿ, ಎಲ್ಲ ಸ್ಕಿನ್ ಕೇರ್ ಪ್ಯಾಕಿಂಗ್. ಡ್ಯಾಡಿ ತಗೊಂಡು ಬರ, ಸ್ಕಿನ್ ಕೇರ್ ಆಗೋ ಆಯಿಲ್
ಹೀಗೆ ಆಗಿದೆ ಇದು ಮನೆ.
ಫುಲ್ ಆರ್ಡರ್ ಉಂಟು. ಅದು ಅಲ್ಲಿ ಕುತ್ಕೊಳ್ಳೋದು ಒಳಗಡೆ. ಇವತ್ತು ಟಿವಿ ನೋಡ್ತಾ ಇದ್ದಾರೆ, ಅದಕ್ಕೆ ಇಲ್ಲಿ ಕುತ್ಕೊಂಡಿದ್ದಾರೆ.